Temples of Singapore ಅನ್ನೋ ಪ್ಲೇಲಿಸ್ಟ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನನ್ನ ಚಾನಲ್ಗೆ ನಿಮ್ಮ welcome ಮಾಡ್ತಾಯಿದ್ದೀನಿ. ನಾನು ಜ್ಯೋತಿ, ನಿಮ್ಮ ಕನ್ನಡತಿ. ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಸಿಂಗಾಪುರ್ನಲ್ಲಿರುವಂಥ ಎಲ್ಲ ದೇವಸ್ಥಾನಗಳ ಒಂದು ವಿಡಿಯೋನ ಹಾಕೋಣ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಮೊದಲನೇದಾಗಿ ಕವರ್ ಮಾಡ್ತಾ ಇರುವಂಥ ದೇವಸ್ಥಾನ ಬಂದು Arulmigu murugan temple ಅಂತ. ಇದಿರೋದು Jurong East ಅನ್ನೋ ಜಾಗದಲ್ಲಿ. ರೆಡ್ ಲೈನಲ್ಲಿ Jurong East ತನಕ ನಮಗೆ ಟ್ರೈನ್ ಸಿಗತ್ತೆ. MRT ಅಂದರೆ ಮೆಟ್ರೋಯಿಂದ ತುಂಬ ಹತ್ತಿರದಲ್ಲಿ ಈ ದೇವಸ್ಥಾನ ಇದೆ. ರೆಸಿಡೆನ್ಷಿಯಲ್ ಏರಿಯಾನಲ್ಲಿದೆ. MRTಯಿಂದ 187 ಅನ್ನೋ ಬಸ್ ಕೂಡ ಈ ಜಾಗಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ದೇವಸ್ಥಾನದ ಹೊರಗಡೆ ಹೇಗಿದೆ ಅಂತ. ಇದು ರೆಸಿಡೆನ್ಷಿಯಲ್ ಏರಿಯಾನಲ್ಲಿದೆ. ಚಪ್ಪಲ್ ಬಿಡೋಕ್ಕೆ ಇನಿಷಿಯಲಿ ಹೊರಗಡೆ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಹಾಗೇನೆ ನಮಗೆ ಫಸ್ಟು ಎಂಟ್ರಿ ಆಗ್ತಾ ಇದ್ದ ಹಾಗೆ ದೇವಸ್ಥಾನಕ್ಕೆ ಕಾಣೋದು ಗಣೇಶ. ಎಂಟ್ರೆನ್ಸ್ನಲ್ಲಿ ಮೆಟ್ಲು ಪಕ್ಕದಲ್ಲಿ ನೀವು ಬಲಗಡೆ ತಿರುಗಿದ್ರೆ ನಿಮಗೆ ಕಾಲು ತೊಳ್ಕೊಳ್ಳೋಕ್ಕೆ ಜಾಗ ಇದೆ. ಇಲ್ಲಿ ನಾವು ಸ್ಟ್ರಾಲರ್ಸ್ನ ಅಥವಾ ನಮ್ದು ಏನಾದ್ರು ಟ್ರಾಲಿ ಬ್ಯಾಗ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಇಡ್ಬೋದು. ಹಾಗೇನೆ ಯಾರಿಗಾರು ವೀಲ್ ಚೇರ್ ಇರೋರು ಇದ್ದರೆ ಅದನ್ನು ಕೂಡ ತೊಗೊಂಡು ಹೋಗೋಕೆ ಪ್ರಾವಿಷನ್ ಮಾಡಿದ್ದಾರೆ. ಈ ಬಲಗಡೆ ಭಾಗದಲ್ಲಿ ನಮಗಿರೋದು ಮೆಟ್ಲ ಹತ್ರ ಇಡಿಂಬರು. ಸೊ ಎಂಟ್ರಿ ಆಗ್ತಾಯಿದ್ರೆ ದೇವಸ್ಥಾನಕ್ಕೆ ಫಸ್ಟು ನಮಗೆ ಈ ಥರ ಧ್ವಜಸ್ತಂಭ ಕಾಣುತ್ತೆ. ಕೆಳಗಡೆ ಪುಟ್ಟ ಗಣೇಶ ಇದೆ. ಗಣೇಶನಿಂದ ಹಾಗೆ ನೀವು ಮೇಲೆ ನೋಡ್ತಾ ಹೋದರೆ ಇದಕ್ಕೆ ಇದು ಗೋಲ್ಡನ್ ಪ್ಲೇಟಿಂಗ್ ಮಾಡಿದ್ದಾರೆ, ಚಿನ್ನದ ಲೇಪನ ಮಾಡಿದ್ದಾರೆ. ಹಾಗೆ ನೀವು ಸುತ್ತ ಅದನ್ನು ನೋಡ್ತಾ ಹೋದರೆ ಅದರಲ್ಲಿ ಗಣೇಶ, ಹಾಗೆ ಸುಬ್ರಹ್ಮಣ್ಯ, ಮುಂದೆ ಸುಬ್ರಹ್ಮಣ್ಯನ ಫೇಸಿಂಗ್ಗೆ ನಮಗೆ ಒಂದು ನವಿಲನ್ನು ಕೂಡ ಬಿಡಿಸಿದ್ದಾರೆ. ಹಾಗೆ ಇದು ಧ್ವಜಸ್ತಂಭ ಹೇಗಿದೆ ಅಂತ ನಾನು ನಿಮಗೆ ವಿಡಿಯೋಲಿ ಕವರ್ ಮಾಡಿದ್ದೀನಿ, ನೀಟಾಗಿ ನೋಡ್ತಾ ಹೋಗಿ. ಫಸ್ಟು ದೇವಸ್ಥಾನದಲ್ಲಿ ನಾವು ನಮ್ಮ ಪ್ರಥಮ ಪೂಜಿತ ಗಣೇಶನಿಗೆ ನಮಸ್ಕರಿಸೋಣ. ಹಾಗೆ ಗಣೇಶನ ನಮಸ್ಕಾರ ಮಾಡ್ತಾ ಮುಂದೆ ಬಂದರೆ ಪಕ್ಕದಲ್ಲೇ ಮೂಲ ದೇವರು ಈ ದೇವಸ್ಥಾನದ್ದು ಸುಬ್ರಹ್ಮಣ್ಯ ಅಥವಾ ಕಾರ್ತಿಕೇಯ ಕೈಯಲ್ಲಿ ವೇಲ್ ಹಿಡ್ಕೊಂಡು ನಿಂತಿರೋದನ್ನು ನೀವು ನೀಟಾಗಿ ನೋಡ್ಬೋದು. ಮುಗುಳ್ನಗೆ ಇರುವಂಥ ಸುಬ್ರಹ್ಮಣ್ಯ ಸ್ವಾಮಿ ಇದು ತುಂಬ ಚೆನ್ನಾಗಿದೆ. ಅಲಂಕಾರನೂ ತುಂಬ ಚೆನ್ನಾಗಿ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಹಾಗೆ ನಿತ್ಯ ಪೂಜೆ ನಡೆಯುತ್ತೆ. ಬೆಳಗ್ಗೆ 7 ಗಂಟೆಯಿಂದ 7:30ಯಿಂದ 12 ಗಂಟೆ ತನಕ ತೆಗೆದಿರ್ತಾರೆ. ಹಾಗೆ ಸಂಜೆ 6:30ಯಿಂದ 9 ಗಂಟೆ ತನಕ ಕೂಡ ಈ ದೇವಸ್ಥಾನ ಓಪನ್ ಆಗಿರುತ್ತೆ. ಈ ಸುಬ್ರಹ್ಮಣ್ಯನ ಪಕ್ಕದಲ್ಲಿರೋದು ನಮಗೆ ಇಡಿಂಬರು. ಇಡಿಂಬನ್ನು ಸುಬ್ರಹ್ಮಣ್ಯನ ದೇವಸ್ಥಾನದ ಕ್ಷೇತ್ರ ಪಾಲಕ. ಸೊ ಇಡಿಂಬಂದೇ ಒಂದು ಕತೆ ಇದೆ, ಮುಂದೆ ಹೇಳ್ತಾ ಹೋಗ್ತೀನಿ ನಾನು. ಇಡಿಂಬರ್ ಕೈಯಲ್ಲಿ ನೀವು ನೋಡ್ಬೋದು ಎರಡು ಪರ್ವತ ಎತ್ಕೊಂಡಿರೋ ಥರ ಆಕಾರ ಇದೆ. ಒಂದು ಶಿವ ಪರ್ವತ, ಇನ್ನೊಂದು ಶಕ್ತಿ ಪರ್ವತ. ಈ ಪಳನಿನಲ್ಲಿ ಸುಬ್ರಹ್ಮಣ್ಯ ಸ್ಥಾಪನೆ ಆಗಬೇಕಾಗಿರೋದು ಇದರಲ್ಲಿ ಒಂದು ಪರ್ವತದಲ್ಲಿ. ಹಾಗೆ ಇಡಿಂಬರ್ದು ಒಂದು ಪರ್ವತ ಇದೆ, ಅದನ್ನು ಇಡಿಂಬರ್ ಮಲೈ ಅಂತ ಕೂಡ ಕರೀತಾರೆ. ಅದಕ್ಕೆ 550 ಸ್ಟೆಪ್ಸ್ ಇದೆಯಂತೆ.
ಇಡಂಬರ್ ಬಂದು ಅಗಸ್ತ್ಯ ಮುನಿಗಳ ಶಿಷ್ಯ. ಅವರ ಆಜ್ಞೆಯಂತೆ ಎರಡು ಪರ್ವತಗಳನ್ನು ಎತ್ಕೊಂಡು ಹೋಗುವಾಗ ದಾರಿಲಿ ಸುಸ್ತಾಗಿ ಒಂದು ಜಾಗದಲ್ಲಿ ಇಟ್ಟಾಗ ಮತ್ತೆ ಎತ್ತಕ್ಕಾಗಲ್ಲ ಆ ಪರ್ವತನ. ಆವಾಗ ಸುಬ್ರಹ್ಮಣ್ಯ ಬಂದು ಫಲಾಮೃತ ಸಿಗದೆ ಬೇಜಾರು ಮಾಡ್ಕೊಂಡು ಬಂದು ಆ ಪರ್ವತದ ಮೇಲೆ ಒಂದು ಪರ್ವತ ನಂದು ಅಂತ ಹೇಳಿ ಗಲಾಟೆ ಮಾಡುವಾಗ ಸುಬ್ರಹ್ಮಣ್ಯ ಸ್ವಾಮಿಗೆ ಮತ್ತು ಇಡಿಂಬರ್ಗೆ ಜಗಳ ಆಗತ್ತೆ. ಆಮೇಲೆ ಇಡಿಂಬರ್ ಅದ್ರಲ್ಲಿ ಸೋತೋಗ್ತಾರೆ. ಆದರೆ ಅದು ಅವ್ರ ಅಗಸ್ತ್ಯರ ಸಪೋರ್ಟಿಂದ ಮತ್ತೆ ಅವರು ಪುನರುಜ್ಜೀವನ ಸಿಗುತ್ತೆ. ಹಾಗೇನೆ ಸುಬ್ರಹ್ಮಣ್ಯ ಸ್ವಾಮಿ ನನ್ನ ದೇವಸ್ಥಾನಗಳಲ್ಲಿ ಕ್ಷೇತ್ರಪಾಲ ಆಗಲಿ ಅಂತ ಅವ್ರಿಗೆ ಒಂದು ವರವನ್ನು ಕೊಡ್ತಾರೆ. ಆದ್ರಿಂದ ಎಲ್ಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಲ್ಲೂ ಇಡಿಂಬರ್ದು ಇಲ್ಲಿ ಇದ್ದೇ ಇದೆ. ನೆಕ್ಸ್ಟು ನೀವು ನೋಡಿದ್ದು ದುರ್ಗಾದೇವಿ. ಹಾಗೆ ದುರ್ಗಾದೇವಿ ಪ್ರಾಕಾರನ ನಾವು ಸುತ್ತ ಹಾಕ್ತಾ ಬಂದರೆ ನಮಗಲ್ಲಿ ಸರಸ್ವತಿ ಮೊದಲಾಗಿ, ಹಾಗೆ ನಮಗೆ ರಾಜರಾಜೇಶ್ವರಿ ಮತ್ತು ಮಹಾಲಕ್ಷ್ಮಿ ಕೂಡ ನೋಡ್ಬೋದು ನಾವು. ಹಾಗೇನೆ ಪ್ರಾಕಾರದಲ್ಲಿ ಅದು ದುರ್ಗಿ ಆಗಿರೋದ್ರಿಂದ ಸುತ್ತಾನು ಸಿಂಹದ ಒಂದು ಕೆತ್ತನೆನ ಮಾಡಿದ್ದಾರೆ. ಇಲ್ಲೆಲ್ಲ ತಮಿಳ್ನಾಡು ಸ್ಟೈಲಲ್ಲಿ ಪೂಜೆಗಳೆಲ್ಲ ಮಾಡ್ತಾರೆ ದೇವಸ್ಥಾನದಲ್ಲಿ. ಹಾಗೇನೆ ಮುಂದೆ ಬಂದರೆ ನಾವು ಪ್ರದಕ್ಷಿಣೆ ಹಾಕೋಕ್ಕೆ ಗಣೇಶನ ಸುತ್ತ ಪ್ರದಕ್ಷಿಣೆ ಮಾಡ್ಬೋದು. ನೀವು ನೋಡ್ಬೋದು, ಫಸ್ಟ್ ನಮಗೆ ಬಾಲಗಣಪತಿ ಸಿಗತ್ತೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಮೇಯ್ನ್ ಗಣಪತಿ ಹಿಂಭಾಗಕ್ಕೆ ನಮಗೆ ಬಲಮುರಿ ಗಣಪತಿ ಇದೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ನಮಗೆ ದಕ್ಷಿಣಾಮೂರ್ತಿಗಳ ವಿಗ್ರಹ ಕೂಡ ಇದೆ. ದಕ್ಷಿಣಾಮೂರ್ತಿ ಇಲ್ಲೂ ಇದೆ. ಹಾಗೇನೆ ನವಗ್ರಹ ಮುಂದೆನೂ ದಕ್ಷಿಣಾಮೂರ್ತಿ ವಿಗ್ರಹನ ಇಟ್ಟಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಪ್ರದಕ್ಷಿಣೆ ಹಾಕ್ತಾ ಹೋದರೆ ನಮಗೆ ಸುಬ್ರಹ್ಮಣ್ಯನ ಹಿಂಭಾಗಕ್ಕೆ ಸ್ವಾಮಿನಾಥರ ಒಂದು ವಿಗ್ರಹ ಕೂಡ ಇದೆ. ಮತ್ತೆ ಬ್ರಹ್ಮನೂ ಇದೆ. ಬ್ರಹ್ಮನ ಜೊತೆಗೆ ಅಲ್ಲಿ ಇದು ಕದಂಬನ್ ಅಂತ ಒಂದು ವಿಗ್ರಹ ಕೂಡ ನೀವು ನೋಡಬಹುದು ಈ ಪ್ರಾಕಾರದಲ್ಲಿ. ಸುಬ್ರಹ್ಮಣ್ಯ, ಗಣೇಶ ಮತ್ತೆ ಇಡಿಂಬನ ಒಂದು ಗರ್ಭಗುಡಿ ಸುತ್ತ ಪ್ರದಕ್ಷಿಣೆ ಮಾಡುವಾಗ. ಹಾಗೆ ಸುತ್ತ ನೀವು ನೋಡ್ಬೋದು, ಇದು ರೆಸಿಡೆನ್ಷಿಯಲ್ ಏರಿಯಾ ಆಗಿದ್ರಿಂದ, ಸುಬ್ರಹ್ಮಣ್ಯನ ದೇವಸ್ಥಾನ ಆಗಿದ್ರಿಂದ ಕಾಂಪೌಂಡ್ ಮೇಲೆಲ್ಲ ನವಿಲಿನ ಕೆತ್ತನೆಗಳನ್ನ ಕೂಡ ಮಾಡಿದ್ದಾರೆ. ಇವಾಗ ನಿಮಗೆ ಕಾಣ್ತಾ ಇರೋದು ಸ್ವಾಮಿನಾಥನ ವಿಗ್ರಹ. ಸ್ವಾಮಿನಾಥನ ಪಕ್ಕದಲ್ಲಿ ಹಾಗೆ ಮುಂದಕ್ಕೆ ಹೋದ್ರೆ ನಾವು ತಿರ್ಕೊಂಡ ತಕ್ಷಣ ನಮಗೆ ಬ್ರಹ್ಮ ಮತ್ತೆ ಕದಂಬರ್ ಕಾಣಿಸ್ತಾರೆ. ಹೀಗೆ ಪ್ರದಕ್ಷಿಣೆ ಹಾಕ್ತಾ ಹಾಗೆ ಬಂದರೆ ನಮಗೆ ಶಿವ ಮತ್ತು ಪಾರ್ವತಿ ಇರೋ ಒಂದು ಇದೂ ಇದೆ. ಸೊ ಶಿವ ಪಾರ್ವತಿ ಕೂಡ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ ಮತ್ತು ಸ್ಥಾಪನೆ ಕೂಡ ಮಾಡಿದ್ದಾರೆ, ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಸೊ ಇಲ್ಲಿ ಶಿವ ಮತ್ತು ಪಾರ್ವತಿ ಸುತ್ತಾನು ನಮಗೆ ಶಿವನ ಒಂದು ವಿಗ್ರಹ ಇದೆ. ಅಂದರೆ ಕೆತ್ತನೆ ಮಾಡಿರುವಂಥದ್ದು ಒಂದು ಸಿಮೆಂಟ್ನಲ್ಲಿ ಮಾಡಿರುವಂಥ ಒಂದು ವಿಗ್ರಹ ಇದೆ. ಅದ್ರ ಹಿಂಭಾಗಕ್ಕೆ ನಮಗೆ ಪೆರಿಯಾಚಿ ಅನ್ನೋ ಒಂದು ದೇವಿಯ ಒಂದು ವಿಗ್ರಹ ಇದೆ. ಪೆರಿಯಾಚಿನ ನೀವು ನೋಡ್ತಾ ಹೋಗಿ, ಪೆರಿಯಾಚಿ ಕೈಯಲ್ಲಿ ಎಂಟು ಕೈಗಳಿದೆ. 8 ಕೈಗಳಲ್ಲೂ ಆಯುಧ ಇದೆ. ಹಾಗೆ ಇದು ಉಗ್ರ ಸ್ವರೂಪಿ ದೇವಿ ಪೆರಿಯಾಚಿ ಅನ್ನೋದು. ಸೊ ಪೆರಿಯಾಚಿ ಬಂದು ತಪ್ಪು ಮಾಡ್ತಾ ಇದ್ದಂಥ, ಅಂದರೆ ಕ್ರಿಯೋಲ್ ಆಗಿದ್ದಂಥ ಒಂದು ರಾಣಿ ಮತ್ತು ರಾಜನ್ನ ಸಂಹಾರ ಮಾಡ್ತಾ ಇರೋದು, ಹಾಗೆ ಮಗುವಿನ ರಕ್ಷಣೆ ಮಾಡೋದನ್ನು ಕೂಡ ನೀವು ಈ ಪೆರಿಯಾಚಿ ವಿಗ್ರಹದಲ್ಲಿ ನೋಡಬಹುದು. ಸೊ ಅವರು ಮಕ್ಕಳನ್ನ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಪೆರಿಯಾಚಿನ ತಮಿಳ್ನಾಡಿನಲ್ಲಿ ಪೂಜೆ ಮಾಡ್ತಾರೆ. ಹಾಗೆ ಪಕ್ಕದಲ್ಲಿ ಹಾಗೆ ಪ್ರದಕ್ಷಿಣೆ ಹಾಕ್ತಾ ನಾವು ಮುಂದೆ ಬಂದರೆ ನಮಗೆ ಕಾಣೋದು ಅಂಗಾಲ ಪರಮೇಶ್ವರಿ ದೇವಿ. ಅಂಗಾಲ ಪರಮೇಶ್ವರಿ ಕೂಡ ನಮಗೆ ರಕ್ಷಣೆಗೋಸ್ಕರನೇ ಇರುವಂಥ ದೇವಿ. ಸೊ ಪೂಜೆ ಮಾಡ್ತಾರೆ. ಅದಲ್ಲದೆ ಅಲ್ಲಿಂದ ಮುಂದೆ ಬಂದರೆ ನಮಗೆ ಅಯ್ಯನಾರು ಎಲ್ಲರದು ಚಿತ್ರ ಇದೆ. ಇವರೆಲ್ಲ ಕೂಡ ತಮಿಳಿನ ಒಂದು ದ್ರವಿಡಿಯನ್ ಸ್ಟೈಲ್ನ ಒಂದು ಹೈನ್ಸ್ನ ಎಲ್ಲ ಬರ್ದಿರೋ ಅಂಥ, ಕಂಪೋಸ್ ಮಾಡಿರೋ ಅಂಥ ವ್ಯಕ್ತಿಗಳು. ಹೀಗೆ ಇಲ್ಲಿಂದ ನಾವು ಮುಂದೆ ಬಂದಾಗ ನಮಗೆ ಸಿಗೋವಂಥದ್ದು ಮುನೇಶ್ವರರು ಮತ್ತು ಕರುಪರ್, ಇವರು ಇಬ್ಬರೂ. ಹಾಗೇನೆ ಭೈರವರು ಕೂಡ ಇದೆ, ಕಾಲ ಭೈರವನೂ ಕೂಡ ಇದೆ. ಇವರೆಲ್ಲ ಕ್ಷೇತ್ರಪಾಲಕರಾದ್ರಿಂದ ದೇವಸ್ಥಾನದಲ್ಲಿ ಕ್ಷೇತ್ರಪಾಲಕರನ್ನ ಕೂಡ ಇಟ್ಟಿದ್ದಾರೆ, ಪ್ರಾಕಾರದಲ್ಲೇ ಇದೆ. ಸೊ ಅದರಿಂದ ಹಾಗೆ ನಾವು ಮುಂದೆ ಬಂದಾಗ ನಿಮ್ಗೆ ಇವಾಗ ಕಾಣಿಸೋದು ಈಶ್ವರ ಮತ್ತು ಪಾರ್ವತಿ ಅಥವಾ ಶಿವ ಪಾರ್ವತಿ ವಿಗ್ರಹ ಇರೋ ಅಂಥ ಜಾಗ. ಅದ್ರ ಪಕ್ಕದಲ್ಲೇನೆ ನಮಗೆ ಉತ್ಸವ ಮೂರ್ತಿಗಳನ್ನು ಇಡಕ್ಕೆ ಒಂದು ಮಂಟಪ ಥರ ಮಾಡಿದ್ದಾರೆ. ಇಲ್ಲಿ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ಎಲ್ಲರ ವಿಗ್ರಹ ಕೂಡ ಇದೆ. ಇಲ್ಲಿ ದಸರಾ ಟೈಮಲ್ಲಿ ಎಲ್ಲ ಮತ್ತೆ ಸ್ಪೆಷಲ್ ಆಗಿ ಪೂಜೆ ನಡೆಯುವಂಥ ದಿನ ಇದನ್ನೆಲ್ಲ ಇಟ್ಟು ಪೂಜೆ ಹೋಮ ಎಲ್ಲ ಕೂಡ ಮಾಡ್ತಾರೆ. ಪ್ರತಿ ಷಷ್ಠಿನಲ್ಲಿ ಇಲ್ಲಿ ಹೋಮ ಕೂಡ ನಡೆಯುತ್ತೆ. ನೀವಿವಾಗ ನೋಡ್ತಾ ಇರೋದೆಲ್ಲ ವಿಗ್ರಹಗಳು, ಉತ್ಸವ ಮೂರ್ತಿಗಳು. ಅದ್ರ ನೆಕ್ಸ್ಟ್ ನಮಗೆ ಸಿಗೋದೆ ಆಂಜನೇಯ, ಶಾಂತ ಸ್ವರೂಪಿ ಆಂಜನೇಯ. ಗದೆ ಪಕ್ಕದಲ್ಲಿ ಇಟ್ಕೊಂಡು ಕೈ ಮುಕ್ಕೊಂಡು ಕೂತಿರೋ ಅಂತ ಆಂಜನೇಯರ್ನ ನಾವು ನೋಡ್ಬೋದು. ಆಂಜನೇಯನ ಹಿಂಭಾಗ ಒಂದು ಯಂತ್ರ ಕೂಡ ಹಾಕಿದ್ದಾರೆ. ಅದ್ರ ಜೊತೆಗೆ ನಮಗೆ ಇಲ್ಲಿ ನವಗ್ರಹನ ಕೂಡ ನೋಡ್ಬೋದು. ಇದು ನವಗ್ರಹ ಮಂಟಪ ನೀವು ನೋಡ್ತಾ ಇರೋದು. ಇದು ನಾವು ಎಂಟ್ರಿ ಆಗೋ ಬಾಗಿಲು ಪಕ್ಕದಲ್ಲೇ ಇದೆ ಬಲ್ಗಡೆಗೆ. ಇನ್ನೊಂದು ಸೈಡ್ಗೆ ಅವ್ರದ್ದು ಮ್ಯಾನೇಜ್ಮೆಂಟು ಆಫೀಸ್ ಇದೆ. ಅಂದರೆ ನಾವು ಅರ್ಚನೆ ಚೀಟಿ ಪೂಜೆ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದರೆ ನಾವು ಅಲ್ಲಿ ಹೋಗಿ ಕೇಳ್ಬೋದು. ಇವಾಗ ಕಂಪ್ಲೀಟಾಗಿ ಪ್ರಾಕಾರನ ನೀವು ನೋಡಿದ್ರಿ. ಪಕ್ಕದಲ್ಲಿ ನಮಗೆ ಕಾಣಿಸ್ತಾ ಇರೋದು ದೀಪ ಎಲ್ಲ ಹಚ್ಚೋಕ್ಕೆ ಬೇಕಾಗಿರುವಂಥ ಸ್ಟ್ಯಾಂಡು. ಯಾವುದು ಇದಿಲ್ಲದೆ ಶನಿವಾರ ಹೊತ್ತು ಪೂಜೆ ಇರೋ ದಿನ, ಮಂಗಳವಾರ ಶುಕ್ರವಾರ ದೇವಿ ಇರೋದ್ರಿಂದ ಅವತ್ತಿನ ದಿನನೂ ಬಂದು ಇಲ್ಲಿ ದೀಪ ಎಲ್ಲ ಹಚ್ಚುತ್ತಾರೆ. ಮತ್ತು ಕೆಳಗಡೆ ಕೂತ್ಕೊಳ್ಳೋಕೆ ಆಗದೆ ಇರೋರಿಗೆ ಚೇರ್ ಫೆಸಿಲಿಟಿ ಕೂಡ ಇದೆ. ಕೆಳಗಡೆ ಕೂತ್ಕೊಳ್ಳೋ ಅಂಥವ್ರು ಕೆಳಗಡೆನೂ ಕೂತ್ಕೊಂಡು ಜಪ ಎಲ್ಲ ಮಾಡ್ಕೋಬೋದು, ಶ್ಲೋಕ ಎಲ್ಲ ಹೇಳ್ಕೊಬೋದು. ಇವಾಗ ನೋಡ್ತಾ ಇರೋದು ನೀವು ಎಲ್ಲ ಕುಂಕುಮ ಜಾಸ್ತಿ ಆದರೆ ದೇವಸ್ಥಾನದಲ್ಲಿ ಏನು ಮಾಡ್ತಾರೆ, ಮಂಟಪದ ಹತ್ರ ಅಥವಾ ಕಂಬದ ಹತ್ರ ಇಟ್ಟು ಹೋಗ್ತಾರೆ. ಅದಕ್ಕೆ ಹಾಕೋಕ್ಕೆ ಅಂತ ಈ ಒಂದು ಬಾಕ್ಸ್ ಪ್ರಾವಿಷನ್ ಮಾಡಿದ್ದಾರೆ. ಮುಂದೆ ಹಾಗೆ ಬಂದರೆ ನಮಗೆ ದೇವಸ್ಥಾನದಲ್ಲಿ ಪ್ರಸಾದದ ಹಾಲ್ ಕೂಡ ಇದೆ. ಸೊ ಪ್ರತಿದಿನ ಪ್ರಸಾದ ಅಥವಾ ನೈವೇದ್ಯ ಆಗಿದ್ದನ್ನು ಎಲ್ಲರಿಗೂ ಪ್ರಸಾದವಾಗಿ ಹಂಚ್ತಾರೆ. ಅದು ಬಿಟ್ಟರೆ ಯಾರು ಸ್ಪೆಷಲಾಗಿ ಪೂಜೆ ಮಾಡಿಸಿದ್ರೆ ಅವ್ರು ಅವತ್ತಿನ ದಿನ ಕೂಡ ಪ್ರಸಾದ ಇರುತ್ತೆ. ಅದು ಇಲ್ಲದೇನೆ ಎಲ್ಲರಿಗೂ ಅವಶ್ಯಕತೆ ಇದ್ದವ್ರಿಗೆ ಫುಡ್ ಪ್ಯಾಕೇಜ್ನ ಕೊಡ್ತಾರೆ. ಅಲ್ಲಿ ನೋಡ್ಬೋದು ನೀವು, ಎಲ್ಲ ಕೂಡಿಟ್ಟಿದ್ದಾರೆ ಕರ್ಟನ್ ಬಾಕ್ಸಸಲ್ಲಿ. ಹಾಗೆ ಹೊರಗೆ ಬಂದರೆ ಕೈ ತೊಳ್ಕೊಳ್ಳೋಕ್ಕೆ ವಿತ್ ಸೋಪ್ ಡಿಸ್ಪೆನ್ಸರು ನಮಗೆ ಕೈ ತೊಳೆಯೋ ಜಾಗ ಇದೆ. ಹಾಗೆಯೇ ದೇವಸ್ಥಾನಕ್ಕೆ ಬೇಕಾಗುವಂಥ ಬಾಳೆ ಎಲೆ ವಿಳೆದೆಲೆ ಕೂಡ ಮರ ಹಾಕ್ಕೊಂಡಿದ್ದಾರೆ. ಇದು ಸುತ್ತನೂ ಸುಬ್ರಹ್ಮಣ್ಯ, ಈ ತಿರುಚಾನೂರು, ತಿರುತಣ್ಣಿ, ಸ್ವಾಮಿಮಲೈ ಎಲ್ಲ ಕಡೆ ಇರುವಂಥ ಸುಬ್ರಹ್ಮಣ್ಯನ ಇದು ವಿಗ್ರಹಗಳನ್ನ ಕೂಡ ನೀವಿಲ್ಲಿ ನೋಡ್ಬೋದು.
ಕರುಪರ್ ಕ್ಷೇತ್ರ ಪಾಲರ ಪಕ್ಕದಲ್ಲಿ ಈ ಒಂದು ಚಿಕ್ಕ ನಲ್ಲಿ ಕೂಡ ಮಾಡಿದ್ದಾರೆ. ಹಾಗೆ ಪ್ರಸಾದನ ನಮಗೆ ಈ ಥರ ಪೇಪರ್ನಲ್ಲಿ ಕೊಡ್ತಾರೆ ಇಲ್ಲಿ. ಇದು ಜಿಡ್ಡಾಗಲ್ಲ. ಪ್ರಸಾದ ಕೇಸರಿ ಭಾತ್ ಮಾಡಿದ್ರು. ಹಾಗೆ ಅರ್ಚನೆ ಮಾಡಿದವ್ರಿಗೆ ಅರ್ಚನೆ ಪ್ರಸಾದ ಕೊಡೋಕ್ಕೆ ಅಂತಾನೆ ಹೂವಿನ ಪ್ರಸಾದ ಮತ್ತು ವಿಭೂತಿ ಎಲ್ಲ ಕೂಡ ಹಾಕಿ ಒಂದು ಪ್ಯಾಕೆಟಲ್ಲಿ ಎತ್ತಿಟ್ಟಿರ್ತಾರೆ. ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು, ಅರ್ಚನೆ ಮಾಡಿದವ್ರು ತೊಗೋಬೋದು. ಇದಲ್ಲದೆ ಇದು ಹೋಮದ ಕುಂಡ, ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಅದಕ್ಕೆ ಚಕ್ರಗಳಿದೆ, ಅದನ್ನ ಮೂವ್ ಮಾಡೋ ಥರ ಮಾಡಿದ್ದಾರೆ. ಅಲ್ಲದೆ ಎಲ್ಲ ಪೂಜೆಗಳು ಮಾಡೋದ್ರಿಂದ ಅದರದ್ದು ನಾನು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಹೇಗೆ ಏನು ಥರ ಮಾಡ್ತಾರೆ ಅಂತ, ತರ್ಪಣ ಕೊಡೋದೆಲ್ಲ ಇದೆ. ಸೊ ಈ ದೇವಸ್ಥಾನ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೂ ಹೊಸ ವೀಡಿಯೋಸ್ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು ಎಲ್ಲರಿಗೂ.